ಪಾಪ ನಮ್ಮ ಡೆಪ್ಯ್ಟಿ ಸಿ ಎಮ್ ಹೇಳೋರು ಸಿದ್ದರಾಮಯ್ಯನವರು ಅವರ ರಕ್ತದಲ್ಲೇ ಭಯ ಅನ್ನೋದಿಲ್ಲ ಅಂತ ಅದನ್ನು ಹೇಳ್ಕೊಂಡವ್ರ ಇದನ್ನು ಪದ ಬಳಸ್ತಾರೆ ಯಾರಿಗೂ ಎದರಲ್ಲ ಅಂತೇಳಿ ನೀವು ಯಾರು ಎದರಲ್ಲ ಅನ್ನೋದು ಗೊತ್ತು ನನಗೆ ಅದು ಎಂಥದ್ದು ಪಾಪ ಯಾವುದೋ ಟಿ ವಿಲಿ ಫೋರ್ ಟ್ವೆಂಟಿ ಫೋರ್ ಟ್ವೆಂಟಿ ಫೋರ್ ಟ್ವೆಂಟಿ ಫೋರ್ ಟ್ವೆಂಟಿ ನಿನ್ನ ಫೋರ್ ಟ್ವೆಂಟಿ ಕೆಲಸ ನಾನು ಮಾಡೋಕ್ಕಾಗ್ತದ ಓ ಕೃಷ್ಣ ಬೈರೇಗೌಡರು ಮಹಾನ್ ಸುಸಂಸ್ಕೃತರು ಇವರು ನಾನು ಅದು ತೆರೆದ ಪುಸ್ತಕ ತೆರೆದ ಪುಸ್ತಕ ನಾನು ಬಿಂದೂಳದ ನಾಯಕ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದನ್ನು ಸಹಿಸಲಾರ್ದೆ ಹೊಟ್ಟೆ ಉರಿ ಹೊಟ್ಟೆ ಕಿಚ್ಚು ಹಳ್ಳಿ ಭಾಷೆ ಹೇಳಲ್ಲ ಯಾಕೆ ನಾನು ಬೇರೆ ಕೇಂದ್ರ ಮಂತ್ರಿ ಬೇರೆ ಆಗ್ಬಿಟ್ಟಿದ್ದೀನಿ ಅದಕ್ಕೊಂದು ಗಂಟೆ ಗೌರವ ತರಬೇಕಲ್ಲ ಸದ್ಯ ನಮ್ಮ ಅಪ್ಪ ಅದನ್ನು ಕಲಿಸ್ಕೊಟ್ಟವ್ರು ನಮಗೆ ಏಕೆರ ಅವ್ರಿಗೆ ಎಪ್ಪತ್ತೇಳರಿಂದ ಅನುಭವಿಸೋರಲ್ಲ ಅರವತ್ತೊಂದು ಕೇಸು ಲೋಕಾಯುಕ್ತದಲ್ಲಿ ಮುಖ್ಯಮಂತ್ರಿಗಳ ಮೇಲೆ ಆಗಿರ್ತಕ್ಕಂಥದ್ದು ಪಾಪ ನೆನ್ನೆಯಿಂದ ಹೇಳಿಕೆ ಕೊಟ್ಟಿದ್ದು ನೋಡಿದೆ ಭಾಳ ಜನ ಮಂತ್ರಿಗಳು ಹೇಳಿದ್ದೀರಿ ಕುಮಾರಸ್ವಾಮಿ ಅವರು ಹೌದು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಕೊಡಬೇಕು ಅಂದರೆ ಧಾರಾಳವಾಗಿ ಕೊಡ್ತೀನಿ ಲೋಕಾಯುಕ್ತ ಸಿದ್ದರಾಮಯ್ಯ ವಿರುದ್ಧ ಐವತ್ತು ಪ್ರಕರಣ ಪಾಪ ಅವ್ರು ಹೇಳ್ತಾರೆ ವಿಶ್ವನಾಥ್ ಶೆಟ್ಟರ್ ಇದ್ರಾಗ ಸುಮಾರು ಏಳು ಸಾವಿರ ಕೇಸವೇ ಸೀನಿಯಾರಿಟಿ ಮೇಲೆ ಜ್ಯೇಷ್ಠತೆಯ ಆಧಾರದಲ್ಲಿ ಪ್ರಕರಣಗಳ ವಿಚಾರಣೆ ನಡೆಸಲಾಗುತ್ತಿದೆ ಯಾವುದೇ ಪ್ರಕರಣಗಳ ವಿಚಾರಣೆ ವಿಳಂಬ ಮಾಡಿಲ್ಲ ಇದು ನಾನು ಹೇಳ್ತಿರೋದಲ್ಲ ಪತ್ರಿಕೆಯಲ್ಲೇ ಬಂದಿರೋ ಸುದ್ದಿ ಅರವತ್ತೊಂದು ಕೇಸು ಲೋಕಾಯುಕ್ತದಲ್ಲಿ ಮುಖ್ಯಮಂತ್ರಿಗಳ ಮೇಲೆ ಫೈಲ್ ಆಗಿರ್ತಕ್ಕಂಥದ್ದು ಇವರು ನಾನದು ತೆರೆದ ಪುಸ್ತಕ ತೆರೆದ ಪುಸ್ತಕ ನಾನು ಬಿಂದುಳದ ನಾಯಕ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದನ್ನು ಸಹಿಸಲಾರ್ದೆ ಹೊಟ್ಟೆ ಉರಿ ಒಟ್ಟೆ ಕಿಚ್ಚು ಬಿ ಜೆ ಪಿ ಜೆ ಡಿ ಎಸ್ನ ಕುತಂತ್ರದಲ್ಲಿ ನಾನು ಮುಗಿಸಬೇಕು ಅಂತೇಳಿ ಸರ್ಕಾರ ತೆಗಿಬೇಕು ಅಂತ ಹೇಳಿ ಎಲ್ಲ ನಡೀತಾ ಇದೆ ಇದೆಲ್ಲ ದಿನ ಹೇಳ್ಕೊಂಡು ಕೂತವ್ರೆ ಭಜನೆ ಮಾಡ್ಕೊಂಡು ನೀವು ಸರಿಯಾಗಿದ್ದರೆ ವಿರೋಧ ಪಕ್ಷದಲ್ಲಿ ಏನು ಮಾಡೋಕ್ಕಾಯ್ತದೆ ಇಲ್ಲಿ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ ಸಿದ್ದರಾಮಯ್ಯವರೇ ನಿಮ್ಮ ಅರುವತ್ತು ಕೇಸನ್ನ ರಕ್ಷಣೆ ಮಾಡ್ಕೊಳ್ಲಿಕ್ಕೆ ಆವತ್ತಿನ ಲೋಕಾಯುಕ್ತನ ಅದಕ್ಕೇಳ್ತಾರೆ ಹಳ್ಳಿ ಭಾಷೆ ಹೇಳ್ಬಾರ್ದು ನಾನಿಲ್ಲಿ ಹಳ್ಳಿ ಭಾಷೆ ಹೇಳಲ್ಲ ಯಾಕೆ ನಾನು ಬೇರೆ ಕೇಂದ್ರ ಮಂತ್ರಿ ಬೇರೆ ಆಗ್ಬಿಟ್ಟಿದ್ದೀನಿ ಅದಕ್ಕೊಂದು ಗಂತ ಗೌರವ ತರಬೇಕಲ್ಲ ಪಾಪ ಭಾಸ್ಕರ ಅಂತ ಒಬ್ಬರು ಲೋಕಾಯುಕ್ತ ಇದ್ದರು ಅವ್ರದ್ದೊಂದು ಚರಿತ್ರೆ ನೀವುಗಳೇ ಎಲ್ಲ ಮಾಡಿ ಅದೆಲ್ಲ ಬಿತ್ತನೆ ಮಾಡಿಬಿಟ್ಟಿದಿರಿ ಅಲ್ಲಿ ಡಿಫಂಕ್ ಮಾಡಿ ಅದನ್ನು ನರ ಎಲ್ಲ ಕಿತ್ತಾಕಿ ಲೋಕಾಯುಕ್ತದ್ದು ಎ ಸಿ ಬಿ ಅಂತ ರಚನೆ ಮಾಡ್ಕೊಂಡ್ರಿ ಏನೇನು ಬೇಕೋ ಎ ಸಿ ಬಿ ಮುಖಾಂತರ ನಿಮ್ಗೆ ಬೇಕು ಬೇಕಾದಂಗೆ ಬರೆಸ್ಕೊಂಡ್ರಿ ಮುಚ್ಚಾ ಕೇಳೋದಿ ಕೇಸ್ಗಳನ್ನ ಸಿದ್ದರಾಮಯ್ಯವ್ರೇ ಪೊನ್ನಣ್ಣ ಕೇಳಪ್ಪ ಇಲ್ಲಿ ನಾನೇನೋ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಪಾಪ ನೆನ್ನೆಯಿಂದ ಹೇಳಿಕೆ ಕೊಟ್ಟಿದ್ದು ನೋಡಿದೆ ಭಾಳ ಜನ ಮಂತ್ರಿಗಳು ಹೇಳಿದಿರಿ ಕುಮಾರಸ್ವಾಮಿ ಅವರು ಹೌದು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಕೊಡಬೇಕು ಅಂದ್ರೆ ಧಾರಾಳವಾಗಿ ಕೊಡ್ತೀನಿ ನಿಮ್ಮ ಥರ ಈಗ ಏನು ಸ್ಯಾಂಕ್ಷನ್ ಆಗಿದೆ ಗೌರ್ನರ್ದು ಆ ಸ್ಯಾಂಕ್ಷನ್ ಆಗಿರೋದನ್ನು ತಪ್ಪು ಅಂತೇಳಿ ಎ ಕ್ವಶನದಲ್ಲಿ ಓಹ್ ಕೃಷ್ಣ ಬೈರೇಗೌಡರು ಮಹಾನ್ ಸುಸಂಸ್ಕೃತರು ನೋಡಿದೆ ಭಾಷಣ ನೋಡಿದೆ ಭಾಷಣ ಏನೇನು ಪದ ಬಳಕೆ ಗವರ್ನರ್ ಮೇಲೆ ಸಂವಿಧಾನದ ಬುಕ್ಕು ಬೇರೆ ಇಟ್ಕೊಂಡು ಏನು ಪ್ರದರ್ಶನ ಇವತ್ತು ಒಬ್ಬ ಗವರ್ನರ್ ಕೊಟ್ಟಂಥ ಪ್ರಾಸಿಕ್ಯೂಷನ್ ಪರ್ಮಿಷನ್ಗೆ ಇವತ್ತು ಯಾವ್ಯಾವ ಮಟ್ಟಕ್ಕೆ ಗವರ್ನರ್ನ ಆ ಒಂದು ಸ್ಥಾನವನ್ನು ಇಳಿಸಿದ್ದೀರಿ ಸಂವಿಧಾನ ಹೆಡ್ಡನ್ನು ನಾಚಿಕೆ ಆಗಬೇಕು ನಿಮಗೆ ಇದೇ ಕುಮಾರಸ್ವಾಮಿ ಎರಡು ಸಾವಿರದ ಹದಿನೆಂಟು ಮನಸ್ಸು ಮಾಡಿದರೆ ಇವೆಂಥವ ಕೇಸ್ಗಳಿದ್ವಲ್ಲ ಇವೆಲ್ಲ ಮುಚ್ಚಾಕಿಸ್ಲಿಕ್ಕೆ ಆಗ್ತಿರಲ್ವ ನನ್ನ ಕೈಲಿ ಪಾಪ ಈ ಕೆದಿಕಂಡು ಕೂತಿದ್ದೀರಲ್ಲ ಎರಡು ಸಾವಿರದ ಹನ್ನೊಂದು ಹನ್ನೆರಡರದು ಎರಡು ಸೆಕೆಂಡಲ್ಲಿ ಮುಚ್ಚಾಕ್ಸ್ಬೋದಾಗಿತ್ತು ಪಾಪ ಅಧಿಕಾರಿಗಳು ಕೆಲವರು ಪಾಪ ದೊಡ್ಡ ಸೀನಿಯರ್ ಅಧಿಕಾರಿಗಳು ಹೇಳ್ತಾರೆ ಸಾರ್ ಬೈಬೇಡಿ ಸರ್ ಬೈಬೇಡಿ ಸರ್ ಅಂತಾರೆ ಏನು ಮಾಡೋದು ಯಾವ ಸರ್ಕಾರ ಇದ್ರೂ ಆ ಸರ್ಕಾರದ ಮುಖ್ಯಸ್ಥರು ಹೇಳ್ದಂಗೆ ಮಾಡಬೇಕಲ್ಲ ನಾವು ಏನು ಮಾಡೋದು ನಮ್ಮ ಪವರ್ ಲಿಮಿಟೇಷನು ಸರ್ ಅಧಿಕಾರಿಗಳನ್ನು ಬೈಬೇಡಿ ಸಾರ್ ಅಂತಾರೆ ನಾನು ಮನಸ್ಸು ಮಾಡಿದರೆ ಸಿದ್ದರಾಮಯ್ಯವರೇ ಪನ್ನಣ್ಣವರೇ ನಾನು ಇದೆಲ್ಲ ಮುಚ್ಚಾಗ್ಲಕ್ಕಾಯ್ತಿಲ್ಲ ಇದು ಯಾವುದು ಬಳ ಪದ ಬಳಸೋಲ್ಲ ಇದನ್ನು ಐದು ನಿಮಿಷದಲ್ಲಿ ಕ್ಲೋಸ್ ಮಾಡಿಸ್ಬೋದಾಗಿತ್ತು ನಾನು ಆ ಕೆಲಸ ಹೋಗಲಿಲ್ಲ ಈ ಎರಡು ದಿವಸದಿಂದ ಇನ್ನೊಂದು ಕೆದಕವ್ರೆ ಅದು ಎಂಥದೋ ಒಂದು ಕೇಸನ್ನ ಇನ್ನಾರೋ ಮುಗ್ದಮ್ಮ ಅಂತಲಂತವನ ಯಾರೋ ಡಿ ವೈ ಎಸ್ ಪಿ ಸಾರ್ ಬಿಡಿ ಸರ್ ನನಗೆ ನೋಟಿಸ್ ಕೊಟ್ಟು ಕರೆಸ್ತೀನಿ ಆಫೀಸ್ಗೆ ಅಂತ ಹೇಳೋನಂತೀಗ ಇವನ್ಯಾರೋ ಮುಗ್ದಮ್ಮ ಅಂತ ಹೇಳಿ ಡಿ ವೈ ಎಸ್ ಪಿ ಕೂ ಚರ್ಚೆ ಮಾಡೋರೆ ಏನಾಗುತ್ತೋ ಅಲ್ಲಿ ಒಂದು ನೋಟಿಸ್ ಕೊಟ್ಟು ಕುಮಾರಸ್ವಾಮಿ ಇನ್ನೊಂದು ಮುಜುಗರ ಆಗಬೇಕು ಕರೆಸ್ಬೇಕು ಅಂತ ಹೇಳಿ ಕರೆಸ್ಲಿ ಏನಿದೆ ಅದರಲ್ಲಿ ಅವನು ಯಾವನೋ ಡಿ ವೈ ಎಸ್ ಪಿ ಅಂತ ಅಂತ ಹಾಂ ಬಸವರಾಜರು ಮುಗ್ದಮ್ಮು ಬಿಡಿ ಸರ್ ನನಗೆ ಕೊಟ್ಬಿಡಿ ಸರ್ ನಾನು ಕರೆಸ್ತೀನಿ ಗೊತ್ತು ನನಗೆ ನೋಟಿಸ್ ಕೊಟ್ಟು ಅಂತ ಹೇಳೋರು ಅಂತ ಪಾಪ ಅದೊಂದಿಗೆ ನಡೀತಾ ಇದೆ ನಡೆಸಲಿ ಇದಕ್ಕೆ ಎಲ್ಲ ಯಾವುದರಲ್ಲ ಪಾಪ ನಮ್ಮ ಡೆಪ್ಯೂಟಿ ಸಿ ಎಮ್ ಹೇಳೋರೆ ಸಿದ್ದರಾಮಯ್ಯನವರು ಅವರ ರಕ್ತದಲ್ಲೇ ಭಯ ಅನ್ನೋದಿಲ್ಲ ಅಂತ ಅದನ್ನು ಹೇಳ್ಕೊಂಡವ್ರಿ ಇದನ್ನು ಪದ ಬಳಸೋರು ಯಾರಿಗೂ ಹೆದರಲ್ಲ ಅಂತೇಳಿ ನೀವು ಯಾರು ಎದರಲ್ಲ ಅನ್ನೋದು ಗೊತ್ತು ನನಗೆ ಯಾವ್ಯಾವ ರೀತಿ ಸಂವಿಧಾನದ ಸಂಸ್ಥೆಗಳನ್ನು ಎಷ್ಟೆಷ್ಟು ಮಟ್ಟಿಗೆ ಯಾಕೆ ದುರುಪಯೋಗ ಪಡಿಸ್ಕೊಂಡಿದ್ದೀರಿ ಸಾವಿರಾರು ಉದಾಹರಣೆ ಕೊಡಬಲ್ಲೆ ಆದರೆ ಮಾತಾಡಾಗಿಲ್ಲ ಇದೊಂದು ಭಾಗ ಈಗ ನನ್ನ ಮೇಲೆ ಏನೋ ಆಗೋಗಿದೆ ಅಂತೇಳಿ ಪ್ರಾಸಿಕ್ಯೂಷನಿಗೆ ಕೇಳ್ತಾ ಇದ್ದೀರಲ್ಲ ಇಲ್ಲಿ ನಾನು ನಿಮ್ಮನ್ನು ಕೇಳೋದು ಸುಪ್ರೀಂ ಕೋರ್ಟ್ ನಿಮ್ಗೆ ಏನು ಹೇಳಿದೆ ತನಿಖೆ ನಿಮಗೆ ಮಾಡೋಕ್ಕೆ ಆದೇಶ ಮಾಡಾಯಿತು ತನಿಖೆನು ಮಾಡಿದ್ದೀರಿ ನನ್ನ ಮೇಲೆ ಸುಪ್ರೀಂ ಕೋರ್ಟ್ ಹೇಳಿರೋದೇನು ಫೈನಲಿ ಟಿಲ್ ದ ಮ್ಯಾಟರ್ಸ್ ಆರ್ ಫೈನಲಿ ಡಿಸೈಡೆಡ್ ಬೈ ದ ಆನರಬಲ್ ಸುಪ್ರೀಂ ಕೋರ್ಟ್ ಇಲ್ಲಿವರೆಗೆ ಏನಾದರೂ ನೀವು ಕಂಪ್ಲೀಷನ್ ರಿಪೋರ್ಟ್ ಇನ್ವೆಸ್ಟಿಗೇಷನ್ದು ಸುಪ್ರೀಂ ಕೋರ್ಟ್ ಮುಂದೆ ಹೋಗಿ ಕೊಟ್ಟಿದ್ದೀರಾ ಈವನ್ ಹದಿನಾಲ್ಕು ಐದು ಇಪ್ಪತ್ನಾಲ್ಕರಲ್ಲಿ ಮ್ಯಾಟರ್ ವಾಸ್ ಲಿಸ್ಟೆಡ್ ಇನ್ ಸುಪ್ರೀಂ ಕೋರ್ಟ್ ದೆನ್ ಆನರಬಲ್ ಸುಪ್ರೀಂ ಕೋರ್ಟ್ ಆಸ್ ಡೈರೆಕ್ಟೆಡ್ ಲಿಸ್ಟಿಂಗ್ ಆಫ್ ದ ಮ್ಯಾಟರ್ ಇನ್ ಸೆಕೆಂಡ್ ವೀಕ್ ಆಫ್ ಜುಲೈ ಅಂದರು ನಿಮ್ಮ ತನಿಖೆ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗಿದ್ದರೆ ಯಾತಕ್ಕೆ ಇಲ್ಲಿವರೆಗೆ ಸುಪ್ರೀಂ ಕೋರ್ಟ್ನ ಮುಂದೆ ಹೋಗಿ ಇದನ್ನು ಸಲ್ಲಿಸಿಲ್ಲ ನಾನೀಗೇನೋ ಮಂತ್ರಿ ಆಗಿರೋದು ಎರಡು ತಿಂಗಳು ಮುಂಚೆ ಈಗ ನಾನು ಬೇಕಾದ ತನಿಖೆ ಮಾಡಬೇಕಾದ್ರೆ ಎಸ್ ಐ ಟಿ ಅವರು ಸುಪ್ರೀಂ ಕೋರ್ಟು ನೀವು ತನಿಖೆಗೆ ಹೋಗೋದಕ್ಕಿಂತ ಮುಂಚೆ ಗವರ್ನರಿಂದ ಸ್ಯಾಂಕ್ಷನ್ ತಗೊಳ್ಳಿ ಅಂತ ಹೇಳಿದ್ರಾ ಪರ್ಮಿಷನ್ ತಗೋಬೇಕು ಅಂತ ಹೇಳಿದ್ರ ಅವತ್ತು ಸುಪ್ರೀಂ ಕೋರ್ಟು ನಿಮ್ಮ ತನಿಖೆಗಳು ಏನೇ ಇದ್ದರೂ ವರದಿನ ಇಲ್ಲಿ ತನ್ನಿ ಅಂತ ಹೇಳೋರೆ ಈಗ ಅದು ಪಾಪ ಯಾವುದೋ ಟಿ ವಿಲಿ ಫೋರ್ ಟ್ವೆಂಟಿ ಫೋರ್ ಟ್ವೆಂಟಿ ಫೋರ್ ಟ್ವೆಂಟಿ ಫೋರ್ ಟ್ವೆಂಟಿ ನಿನ್ನ ಫೋರ್ ಟ್ವೆಂಟಿ ಕೆಲಸ ನಾನು ಮಾಡೋಕ್ಕಾಯ್ತದ ಎಷ್ಟು ದಿವಸ ಬರ್ಕತಿಯಾ ಬರ್ಕೊಳ್ಳಪ್ಪ ದಿನಾ ಬೆಳಗಿನ ಸಾಯಂಕಾಲದ ಭಜನೆ ನಿನ್ನ ನಾನೇನು ಯಾವುದೇ ಕಾರಣಕ್ಕೂ ನಮ್ಮ ಪಕ್ಷ ನೀವೆಷ್ಟೇ ಕೆರಳಿಸಿದ್ರು ನನ್ನ ಕಾರ್ಯಕರ್ತರಿಗೆ ಡೈರೆಕ್ಷನ್ ಕೊಟ್ಟಿದ್ದೇನೆ ಯಾವುದೇ ರೀತಿ ಐತರ ಘಟನೆಗಳಿಗೆ ಆಗಬೇಡಿ ಅಂತ ಅದಿರಲಿ ಇನ್ನೂ ಹೇಳ್ತೀನಿ ಇನ್ನೂ ಭಾಳ ವಿಷಯ ಇದೆ ಯಾಕೆ ಕೊಟ್ಟಿರೋದು ಯಾಕೆ ಸುಪ್ರೀಂ ಕೋರ್ಟ್ ಇವ್ರಿಗೆ ಏನು ಹೇಳೋರೆ ಸುಪ್ರೀಂ ಕೋರ್ಟ್ ಮುಂದೆ ಇಲ್ಲಿವರೆಗೆ ಏನು ವರದಿ ಕೊಟ್ಟಿದ್ದೀರಿ ಸುಪ್ರೀಂ ಕೋರ್ಟ್ ಹೇಳಿರೋದು ಎರಡು ಸಾವಿರದ ಹದಿನಾರಲ್ಲಿ ಮೂರು ತಿಂಗಳು ಹೊರಡಿ ಇನ್ವೆಸ್ಟಿಗೇಷನ್ ಮಾಡಿ ಫೈಲ್ ಮಾಡಿ ಅಂತ ಹೇಳಿದರು ಕೋರ್ಟ್ ಮುಂದೆ ಹೋಗಿ ಗವರ್ನರ್ ಮುಂದೆ ಹೋಗಿ ಅಂತ ಹೇಳಿದ್ರ ಎರಡು ಸಾವಿರದ ಹದಿನೇಳರಲ್ಲಿ ಮೂರು ತಿಂಗಳು ಕೊಟ್ಟಿರೋದು ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಇನ್ನೂ ಯಾವ ತೀಟಕಂಡ್ ಕೂತಿದ್ದೀರಿ ನಿಮ್ಮ ಸರ್ಕಾರ ಬಂದು ಎಷ್ಟು ವರ್ಷ ಆಯಿತು ಇಲ್ಲಿ ಆ ಸಾಯಿ ವೆಂಕಟೇಶ್ವರಕ್ಕೆ ಸಂಬಂಧಪಟ್ಟಿದ್ದು ಎಲ್ಲ ಇದರಲ್ಲಿದೆ ಇದರೊಳಗೆ ಅದಕ್ಕೆ ಸಂಬಂಧಪಟ್ಟಿದ್ದು ಎಲ್ಲ ಕಡತಗಳಿದೆ ನಿಮ್ಗೆ ಹೇಳಬೇಕು ಅನ್ನೋದು ಅವನು ಯಾರೋ ಯಾರೋ ಅಂತದಪ್ಪ ಸಾಯಿ ವೆಂಕಟೇಶ್ವರ ಮಿ ಮಿನ್ರಲ್ಸ್ ಪ್ರ ಇವನು ಅದೇನೋ ನಂದು ಸೈನಿನ ಬಗ್ಗೆ ನಡೀತಾ ಇದೆ ಇನ್ವೆಸ್ಟಿಗೇಷನ್ನು ಐದು ನಿಮಿಷದಲ್ಲಿ ಅದಕ್ಕೆ ಕ್ಲಾರಿಫಿಕೇಷನ್ ತಗೋಬೋದು ಅಲ್ಲಿ ಏನೇನು ಫ್ರಾಡ್ ಆಗಿದೆ ಅಂತೇಳಿ ಈ ಕಂಪ್ನಿ ಕೋರ್ಟ್ಗಳನ್ನೇ ಯಾರಿಸಿದ್ದಾನೆ ತೆಲ ಡಾಕ್ಯುಮೆಂಟ್ ಇಲ್ಲಿದೆ ಇಲ್ಲಿ ಕೋರ್ಟ್ಗಳನ್ನೇ ಯಾರಿಸಿದ್ದಾನೆ ಅವತ್ತಿನ ರಾಜ್ಯಪಾಲರು ಎರಡು ಸಾವಿರದ ಏಳು ಡಿಸೆಂಬರ್ ತಿಂಗಳಲ್ಲಿ ಅವ್ರ ಮುಂದೆ ಅರ್ಜಿಯನ್ನು ಕೊಟ್ಕೊಂಡಿದ್ದ ಈಗ ನಾನೇನೋ ಸೈನ್ ಹಾಕಿದ್ದೀನಿ ಅಂತ ಹೇಳ್ತಾರಲ್ಲ ಆ ಸೈನ್ನಲ್ಲಿ ನಾನು ಏನು ಆದೇಶ ಮಾಡಿದ್ದೆ ಅದೇ ದಿವಸ ಅವನಿಗೆ ನಿಮ್ಮ ಮೈನಿಂಗ್ ಇಲಾಖೆಯವರು ಆದೇಶದ ಪತ್ರ ಕೊಟ್ಟರಲ್ಲ ಅದರಲ್ಲಿ ಹೆಸರು ಏನಂತ ಬರೆದವ್ರೆ ತನಿಖೆ ಮಾಡಿದ್ದೀರ ನೀವೆಲ್ಲ ಏನೇನಿದೆ ಏನೇನು ಫ್ರಾಡ್ ಆಗಿದೆ ಭಾವತ್ತಿದ್ದಿಲ್ಲ ಅಲ್ಲಿ ಒಬ್ಬ ಅಧಿಕಾರಿ ಇಪ್ಪತ್ತು ಲಕ್ಷ ಅವನ ಮಗನ ಅಕೌಂಟಿಗೆ ತಗೋತಾನೆ ಅದೆಲ್ಲ ನಾನು ಫೈಂಡ್ ಔಟ್ ಮಾಡಿ ನಾನು ಫೈಂಡ್ ಔಟ್ ಮಾಡಿ ಅಧಿಕಾರಿ ಅವನು ಇಪ್ಪತ್ತು ಲಕ್ಷ ಮಗನ ಅಕೌಂಟಿಗೆ ತಗೊಂಡಿದ್ದ ಇವನಿಂದ ನಿಮ್ಮ ಪೊಲೀಸ್ ಇಲಾಖೆಯವರು ಹುಡುಕಿದ್ರ ಅದನ್ನ ನನ್ನ ಎದುರಿಸ್ತೀರ ನೀವು ಅಧಿಕಾರ ಇದೆ ಅಂತೇಳಿ ಕೊನ್ನಣ್ಣ ನಿನ್ನ ಕಾನೂನು ನೀನು ಒಬ್ನೇ ಅಂತ ಅಲ್ಲ ಭಾಳ ಜನ ಇದ್ದಾರೆ ದೇಶದಲ್ಲಿ ಏನೇ ನಡೆಸ್ತಾ ಇದ್ದೀರಿ ನೆನ್ನೆ ರಾತ್ರಿನು ಯಾವ್ಯಾವ ಮೀಟಿಂಗ್ ನಡ್ಕೊಂಡು ಮಾಡಿಸಿದಿರಿ ಅಲ್ಲಿಗೆ ವರದಿ ಕೊಡೋರು ಅವರೇ ಮುಖ್ಯಮಂತ್ರಿ ಮನೆಯಿಂದಲೇ ಕೊಡ್ತಾರೆ ಏನೇನು ನಡೀತಿದೆ ಅಂತ ಹೇಳಿ ಏನು ರಾತ್ರಿ ನಮ್ಮ ಕಾನೂನು ತಜ್ಞರು ಸಾರ್ ಹಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು ಏನು ಮಾಡ್ತೀಯಪ್ಪ ಏನಿದೆ ಇದರಲ್ಲಿ ಅದು ಇನ್ನೊಂದು ಹಾಂ ಏನಣ್ಣ ಇನ್ನೊಂದು ಕವರ್ ಇರ್ಬೇಕಲ್ಲ ಅದಲ್ಲ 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 ಅದೆಲ್ಲ ಇನ್ನೊಂದು ಕವರ್ ಇತ್ತಲ್ಲ ಕೋರ್ಟ್ ಇಲ್ಲೇ ಇದೆಯಾ ಇಲ್ಲಿ ಭಾಳ ಭಾಳ ಅದ್ಭುತ ನಾನು ಇವೆಲ್ಲ ಈಗ ಡಾಕ್ಯುಮೆಂಟ್ ರಿಲೀಸ್ ಮಾಡಿದ್ರೆ ಅವ್ರದ್ದಾ ಇದೆಯಾ ಇಲ್ವೋ ಗೊತ್ತಿಲ್ಲ ಸರ್ಕಾರದ ಮಟ್ಟದಲ್ಲಿ ಡಾಕ್ಯುಮೆಂಟ್ ಇದೆಯಾ ಇಲ್ಲೋ ಗೊತ್ತಿಲ್ಲ ಇವೆಲ್ಲ ಭದ್ರವಾಗಿ ಇಟ್ಕೊಂಡಿದ್ದೀನಿ ಸದ್ಯ ನಮ್ಮ ಅಪ್ಪ ಅದೊಂದು ಕಲಿಸ್ಕೊಟ್ಟವ್ರು ನಮಗೆ ಯಾಕೆಂದ್ರೆ ಅವ್ರಿಗೆ ಎಪ್ಪತ್ತೇಳರಿಂದ ಅನುಭವಿಸೋರಲ್ಲ ಸರ್ಕಾರದಲ್ಲಿ ಡಾಕ್ಯುಮೆಂಟ್ ಇದೆಯೋ ಇಲ್ವೋ ನಿಮ್ಮ ಎಸ್ ಐ ಟಿ ಅವರು ತನಿಖೆ ಮಾಡೋರಲ್ಲ ಮಾನಬ ಅವರು ಅವ್ರದ್ದ ಇದೆಯೋ ಇಲ್ವೋ ಗೊತ್ತಿಲ್ಲ ಏನೇನು ನಡೆದಿದೆ ಇದೆಲ್ಲ ಇಟ್ಕೊಂಡಿದ್ದೀವಿ ಇಲ್ಲಿ ಇದೆ ಬೇರೆ ವಿಷಯ ಇದು ಎಲ್ಲ ಕೋರ್ಟ್ ಆದೇಶಗಳದ್ದಿತ್ತಲ್ಲ ಇದ್ರ ಬಗ್ಗೆ ಇನ್ನೂ ಒಬ್ಬರದ ನಿಮ್ಗೆ ಹೇಳಬೇಕು ಅನ್ನೋದಾದರೆ ಎಲ್ಲೋಯ್ತು ಅದು ಇನ್ನೊಂದು ಶೀಟ್ ಇನ್ನೊಂದು ಕವರ್ ಇಲ್ಲ ಇಲ್ಲಿ ಇಲ್ಲಿ ಒಂದು ನಿಮ್ಮ ಅಮಿಕ್ ಜ್ಞಾನ ತರ್ತಕ್ಕಂಥದ್ದು ಬ್ರದರ್ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಆಸ್ ಸ್ಟೇಟೆಡ್ ದಟ್ ಈಸ್ ಅಪ್ಲಿಕೇಶನ್ ವಾಸ್ ಆಲ್ರೆಡಿ considered by the then chief minister. since the same was not processed further, is 2009 2009, the honourable court, wide its order dated 26-8-2009, has directed the state government to grant the available land other than proposed for reservation in favour of messrs. VASL without prejudice to their entire claim in the light of proceedings dated ಟ್ವೆಂಟಿ ತ್ರೀ 2008 and ತೌಸಂಡ್ the ಆ್ಯಂಡ್ to ದ <coughs> government ಟು ದ ಗೌರ್ಮೆಂಟ್ ಆಫ್ ಇಂಡಿಯಾ High ಫೋರ್ ವೀಕ್ಸ್ ಹೈಕೋರ್ಟ್ ಆದೇಶ ಮಾಡ್ತಾರೆ ನಾನು ಇಲ್ಲಿಗಲ್ಲ ಮಾಡಿ ನನ್ನ ತಪ್ಪಿದ್ರೆ ನಾನು ನಾನು ಇನ್ನೂ ಅದರಲ್ಲಿ ಕಾಂಟ್ರವರ್ಸಿ ಇದೆ ನನ್ನ ಹತ್ರ ಫೈಲ್ ಬಂದಿದೆಯೋ ಇಲ್ವೋ ಅದು ಇನ್ನೂ ಪ್ರೂವ್ ಆಗಬೇಕದು ಏನೇನು ಮಾಡಿದ ಅದರಲ್ಲಿ ಅಂತ ಹೇಳಿ ಸಾಯಿ ವೆಂಕಟೇಶ್ವರ ಅಂತೇಳಿ ಬರ್ಕೊಂಡವ್ರೆ ಅದು ಯಾರು ಬರ್ಕಂಡೋರು ಪ್ರೂವ್ ಆಗಬೇಕದು ಆದೇಶದಲ್ಲಿ ಅದಾದ ಮೇಲೆ ಅವನಿಗೆ ಕೊಡಬೇಕಾದ್ರೆ ಸಾಯಿ ವೆಂಕಟೇಶ್ವರ ಪ್ರೊಪ್ರೈಟರ್ ವಿನೋದ್ ಗೋಯಲ್ ಅಂತ ಬರೆದ್ರಲ್ಲ ಅದು ಯಾರು ಬರೆದವನು ಅದು ಪ್ರೂವ್ ಮಾಡಿದ್ದೀರ ಇನ್ವೆಸ್ಟಿಗೇಷನಲ್ಲಿ ಭಾಳ ಇದೆ ಕತೆ ಇದು